ನಮಸ್ಕಾರ ಎಲ್ಲರಿಗೂ, welcome back our channel Stories by Sumanth. ಹೌದು, ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಿರೋದು ಏನಪ್ಪಾ ಅಂದ್ರೆ, ನಿಮಗೆ ಆಲ್ರೆಡಿ ಗೊತ್ತಾಗಿದೆ ತಮ್ಮಲ್ಲಿ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ. ಹೌದು, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಪ್ಲೇಸ್ ಬಂದ್ಬಿಟ್ಟು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಇದು ಶಾಂತಿಗ್ರಾಮದಲ್ಲಿ ಇರುವಂತದ್ದು. ಸೊ ನಿಮ್ಗೆ ಗೊತ್ತಿರುತ್ತೆ, ಶಾಂತಿಗ್ರಾಮ ಅಂದ ತಕ್ಷಣ ಸಾಕು, ಇದು ಯಾವ ಪ್ಲೇಸ್ ಅಂತ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಹೌದು, ಇದು ಹಾಸನಕ್ಕೆ ಸೇರುವಂತದ್ದು. ಸೊ ಕೇವಲ ಹಾಸನದಿಂದ ಶಾಂತಿಗ್ರಾಮಕ್ಕೆ ಹದಿನೈದು ಕಿಲೋಮೀಟರ್ ಇರುವಂತದ್ದು. ಸೊ ನೀವೇನಾದ್ರು ಬೆಂಗಳೂರಿಂದ ಮಂಗಳೂರು ಕಡೆ ಟ್ರಾವೆಲ್ ಮಾಡ್ತಿದ್ರೆ ಶಾಂತಿಗ್ರಾಮ ಅಂತ ಒಂದು ಟೋಲ್ ಬರುತ್ತೆ. ಅಲ್ಲಿ ಟೋಲ್ ಅಲ್ಲಿ ಆದ ತಕ್ಷಣ ನಿಮ್ಗೆ ಒಂದು ಶಾಂತಿಗ್ರಾಮ ಅಂತ ಒಂದು ನಿಮ್ಗೆ ಸಿಗುವಂಥದ್ದು. ಅಲ್ಲಿ ಈ ದೇವಸ್ಥಾನ ಇರುವಂತದ್ದು ತುಂಬಾನೇ ಅದ್ಭುತವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಅದರಲ್ಲಿ ಎಸ್ಪೆಷಲಿ ಶಾಂತಿಗ್ರಾಮದಲ್ಲಿ ತುಂಬಾ ಹಲವಾರು ದೇವಸ್ಥಾನಗಳು ನೀವು ನೋಡಿರ್ತೀರಾ. ಅದರಲ್ಲಿ ಇದು ಒಂದು ದೊಡ್ಡ ದೇವಸ್ಥಾನ ಅಂತಾನೆ ಹೇಳುವಂಥದ್ದು. ಈ ದೇವಸ್ಥಾನ ಕಟ್ಟಿರೋದು ನರಸಿಂಹಯ್ಯ ಅಂತ. ಇವರು ಶಾಂತಲದೇವಿಯವರ ತಂದೆ. ಶಾಂತಲದೇವಿ ಅಂದ್ರೆ ಸಾಕು, ತುಂಬಾ ಹಲವಾರು ಜನರಿಗೆ ಗೊತ್ತಿರುತ್ತೆ. ಆ ಇವರು ಕಿಂಗ್ ವಿಷ್ಣುವರ್ಧನ್ ಅವರ ಹೆಂಡತಿ ಶಾಂತಲದೇವಿಯವರು. ಆ ಸಮಯದಲ್ಲಿ, ಆ ವಿಷ್ಣುವರ್ಧನ ಸಮಯದಲ್ಲಿ ಆ ತುಂಬಾ ಹಲವಾರು ಒಂದು ದೇವಸ್ಥಾನವನ್ನು ಕಟ್ಟಿರುತ್ತಾರೆ. ಅದರಲ್ಲಿ ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಶಾಂತಲಾ ದೇವಿಯವರು ಮೂಲತಃ ಬಂದು ಒಂದು ಜೈನ್ ಧರ್ಮಕ್ಕೆ ಸೇರ್ತಾರೆ. ಆದರೆ ರಾಮಾನುಜಾಚಾರ್ಯ ಅವರ ಪ್ರಭಾವದಿಂದ ಇವರು ವೈಷ್ಣವ ಧರ್ಮಕ್ಕೆ ಸೇರುತ್ತಾರೆ. ಹಾಗೂ ಈ ದೇವಸ್ಥಾನ ಕಂಪ್ಲೀಟ್ ಆಗಿ ನೋಡಿದರೆ ಒಂದು ಹೊಯ್ಸಳ ಆರ್ಕಿಟೆಕ್ಚರ್ ಹೊಂದಿರುವ ದೇವಸ್ಥಾನ ಅಂತಾನೆ ಹೇಳ್ಬೋದು. ಹೌದು, ಈ ದೇವಸ್ಥಾನ ಸುತ್ತಮುತ್ತ ಕಂಪ್ಲೀಟ್ ವಾಲ್ಸ್ ಅಲ್ಲಿ ನೀವು ನೋಡುವಂಥದ್ದು ಏನಪ್ಪಾ ಅಂದ್ರೆ ಒಂದು ಪೌರಾಣಿಕ ಒಂದು ಕಥೆಗಳು ಹಾಗೂ ಒಂದು ದೇವರ ಒಂದು ಮೂರ್ತಿಗಳು ಇಲ್ಲಿ ನೋಡುವಂಥದ್ದು. ಆಲ್ಮೋಸ್ಟ್ ಹೊಯ್ಸಳ ಆರ್ಕಿಟೆಕ್ಚರ್ ಅಲ್ಲಿ ನೀವೆಲ್ಲರೂ ನೋಡಿರ್ತೀರ. ಆಲ್ಮೋಸ್ಟ್ ಒಂದು ಪೌರಾಣಿಕ ಒಂದು ಕಥೆಗಳು, ಒಂದು ಶಿಲ್ಪ ತರ ನೋಡ್ ಒಂದು ಮಾಡಿರ್ತಾರೆ. ಇಲ್ಲಾಂದ್ರೆ ಒಂದು ದೇವರ ಮೂರ್ತಿಗಳನ್ನು ಒಂದು ಶಿಲ್ಪಕಲೆದಲ್ಲಿ ನಿಮ್ಗೆ ತೋರಿಸಿರುವಂಥದ್ದು. ಸೊ ಅದೇ ರೀತಿ ಈ ದೇವಸ್ಥಾನವನ್ನು ಸೇಮ್ ಅದೇ ರೀತಿ ಮಾಡಿದ್ದಾರೆ. ತುಂಬಾನೇ ಅದ್ಭುತವಾಗಿ ಒಂದು ಸಿಂಪಲ್ ಆಗಿ ಒಂದು ಆರ್ಕಿಟೆಕ್ಚರ್ ಹೊಂದಿರುವ ದೇವಸ್ಥಾನ ಅಂತಾನೆ ಹೇಳುವಂಥದ್ದು. ಹಾಗೂ ಈ ದೇವಸ್ಥಾನ ಪಕ್ಕದಲ್ಲಿ ಶ್ರೀ ಲಕ್ಷ್ಮೀ ಸಮೇತ ವರದ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇರುವಂತದ್ದು. ಈ ದೇವಸ್ಥಾನ ಕ್ರಿಸ್ತ ಶಕ ಸಾವಿರದ ನೂರ ಇಪ್ಪತ್ತೆರಡರಲ್ಲಿ ಅಚ್ಚಲ ಪ್ರಕಾಶ್ ಎಂಬ ವ್ಯಕ್ತಿ ಈ ದೇವಸ್ಥಾನವನ್ನು ಕಟ್ಟಿರುತ್ತಾರೆ. ಹಾಗೂ ಲಕ್ಷ್ಮೀ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬರುವ ಭಕ್ತರು ಬೆಳಗಿನ ಜಾವ ಸ್ನಾನ ಮಾಡಿ ಇಲ್ಲಿ ಬಂದ್ಬಿಟ್ಟು ನಲವತ್ತೆಂಟು ಪ್ರದಕ್ಷಿಣೆ ಮಾಡುತ್ತಾರೆ. ಅವರ ಕೋರಿಕೆಗಳನ್ನು ಒಂದು ನಿಭಾಯಿಸಿದರೆ ಇವರು ಈ ದೇವಸ್ಥಾನದಲ್ಲಿ ಒಂದು ಅನ್ನದಾನ ಮಾಡುತ್ತಾರೆ ಅಂತ ಇಲ್ಲಿನ ಜನರು ಒಂದು ನಂಬಿಕೆಯಿಂದ ಒಂದು ಭಕ್ತಿಯಿಂದ ಮಾಡುವಂಥದ್ದು. ಇದು ತುಂಬಾನೇ ಅದ್ಭುತವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಒಂದು ಚೆನ್ನಕೇಶವ ಆಗಿರ್ಬೋದು ಹಾಗೂ ಲಕ್ಷ್ಮೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ತುಂಬಾನೇ ಅದ್ಭುತವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರು ಹಾಸನಿಗೆ ಏನಾದ್ರು ಬಂದಿದ್ರೆ ಒಂದ್ಸತಿ ವಿಸಿಟ್ ಮಾಡಿ, ಅಥವಾ ನೀವೇನಾದ್ರು ಬೆಂಗಳೂರಿಂದ ಮಂಗಳೂರು ಕಡೆ ಏನಾದ್ರು ಆನ್ the way ಏನಾದ್ರು ಇದ್ರೆ ಒಂದ್ಸತಿ ಒಂದು ವಿಸಿಟ್ ಮಾಡಿ. ಅಲ್ಲೇ ಸರ್ವಿಸ್ ರೋಡಲ್ಲೇ ನಿಮ್ಗೆ ಹೋಗುವಂಥದ್ದು ಶಾಂತಿಗ್ರಾಮಕ್ಕೆ ತುಂಬಾನೇ ಹತ್ರ ಇದೆ. ಸೊ ಒಂದ್ಸತಿ ವಿಸಿಟ್ ಮಾಡಿ ಅಂತ ಹೇಳುತ್ತಾ ಮ್ಯಾಪ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. I think ಈ ವಿಡಿಯೋ ಏನಾದ್ರು ಇಷ್ಟ ಇದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಒಂದು ಬೇರೆ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.